ಎಲ್ಲರಿಗೂ ನಮಸ್ಕಾರ, Spardha Vidyalayaಕ್ಕೆ ಸ್ವಾಗತ. ಇವತ್ತಿನ ಈ ಚರ್ಚೆಯಲ್ಲಿ ನಾವು ಜನವರಿ 2026ರ ಪ್ರಮುಖ ಪ್ರಚಲಿತ ವಿದ್ಯಮಾನಗಳನ್ನು ನೋಡೋಣ, ಅದು ಪ್ರಶ್ನೋತ್ತರಗಳ ರೂಪದಲ್ಲಿ. KAS, PSI, FDA ಹೀಗೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ತುಂಬನೇ ಸಹಾಯ ಆಗುತ್ತೆ. ಹಾಗಾದ್ರೆ ಇನ್ನೇಕೆ ತಡ, ಶುರು ಮಾಡೋಣ ಅಲ್ಲ? ಸರಿ, ಹಾಗಾದ್ರೆ ಬನ್ನಿ ನಮ್ಮ ಮೊದಲ ವಿಭಾಗಕ್ಕೆ ನೇರವಾಗಿ ಮೊದಲ ಪ್ರಶ್ನೆಗೆ ಹೋಗೋಣ. ನಮ್ಮ ಮೊದಲ ಪ್ರಶ್ನೆ 2026ರ ಘನತ್ಯಾಜ್ಯ ನಿರ್ವಹಣಾ ನಿಯಮಗಳ ಬಗ್ಗೆ. ಗಮನವಿಟ್ಟು ಕೇಳಿ. ಇಲ್ಲಿ ಮೂರು ಹೇಳಿಕೆಗಳಿವೆ. ಒಂದು ತ್ಯಾಜ್ಯ ವಿಂಗಡಣೆ ಬಗ್ಗೆ, ಇನ್ನೊಂದು ದಂಡ ಹಾಕುವ ಅಧಿಕಾರದ ಬಗ್ಗೆ, ಮತ್ತೆ ಮೂರನೇದು ಈ ನಿಯಮಗಳು ಯಾವ ಕಾನೂನಿನ ಅಡಿಯಲ್ಲಿ ಬರುತ್ತೆ ಅಂತ. ಇವುಗಳಲ್ಲಿ ಯಾವುದು ಸರಿ ಅಂತ ಕಂಡುಹಿಡಿಬೇಕು. ಸರಿ, ಉತ್ತರ ನೋಡೋಣ. ಸರಿಯಾದ ಉತ್ತರ ಆಪ್ಷನ್ ಎ, ಅಂದ್ರೆ ಮೊದಲನೇ ಮತ್ತು ಮೂರನೇ ಹೇಳಿಕೆಗಳು ಕರೆಕ್ಟ್. ನೋಡಿ, ತ್ಯಾಜ್ಯವನ್ನ ನಾಲ್ಕು ವಿಧವಾಗಿ ವಿಂಗಡಿಸಬೇಕು ಅನ್ನೋದು ಸರಿ. ಹಾಗೆಯೇ ಈ ನಿಯಮಗಳು 1986ರ ಪರಿಸರ ಸಂರಕ್ಷಣಾ ಕಾಯ್ದೆಯ ಅಡಿಯಲ್ಲಿ ಬರುತ್ತೆ ಅನ್ನೋದು ಕೂಡ ಸರಿ. ಆದರೆ ಎರಡನೇ ಹೇಳಿಕೆ ಇದೆಯಲ್ಲ, ಅದು ತಪ್ಪು. ಯಾಕೆಂದ್ರೆ ದಂಡ ಹಾಕೋ ಅಧಿಕಾರ ಇರೋದು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಅಲ್ಲ, ಬದಲಿಗೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗಳಿಗೆ, ಅಂದ್ರೆ SPCBಸ್ಗೆ. ಇದನ್ನ ಅಧಿಕಾರ ವಿಕೇಂದ್ರೀಕರಣಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತಾನೂ ಹೇಳಬಹುದು. ತ್ಯಾಜ್ಯ ನಿರ್ವಹಣೆ ಪರಿಸರದ ಒಂದು ಮುಖ್ಯ ಭಾಗ. ಅದೇ ರೀತಿ ಇಂಧನ ಉತ್ಪಾದನೆ ಅನ್ನೋದು ಮೂಲ ಸೌಕರ್ಯದ ಒಂದು ಅತೀ ಮುಖ್ಯ ಭಾಗ. ಹಾಗಾದ್ರೆ ಬನ್ನಿ ಈಗ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಪ್ರಶ್ನೆಗಳನ್ನ ನೋಡೋಣ. ನಮ್ಮ ಮುಂದಿನ ಪ್ರಶ್ನೆ ಕರ್ನಾಟಕದ ಹೆಮ್ಮೆಯ Kudgi super thermal power plant ಬಗ್ಗೆ. ಇಲ್ಲೂ ಮೂರು ಹೇಳಿಕೆಗಳಿವೆ. ಅದು ಎಲ್ಲಿದೆ, ಯಾರು ಅದನ್ನು ಮ್ಯಾನೇಜ್ ಮಾಡ್ತಾರೆ, ಮತ್ತೆ ಯಾವ ಟೆಕ್ನಾಲಜಿ ಬಳಸುತ್ತೆ ಅಂತ. ಇದರಲ್ಲಿ ಯಾವುದು ಸರಿ ಅನ್ನೋದನ್ನು ನೋಡೋಣ. ಸರಿ, ಇದಕ್ಕೆ ಉತ್ತರ ಆಪ್ಷನ್ ಬಿ, ಅಂದ್ರೆ ಈ ಪ್ಲಾಂಟ್ ಇರೋದು ವಿಜಯಪುರದಲ್ಲಿ ಮತ್ತು ಇದು ಸೂಪರ್ ಕ್ರಿಟಿಕಲ್ ಟೆಕ್ನಾಲಜಿ ಬಳಸುತ್ತೆ ಅನ್ನೋದು. ಇವೆರಡೂ ಕರೆಕ್ಟ್. ಈ ಸೂಪರ್ ಕ್ರಿಟಿಕಲ್ ಟೆಕ್ನಾಲಜಿ ಅಂದ್ರೆ ಏನು ಗೊತ್ತಾ? ಇದು ಕಡಿಮೆ ಕಲ್ಲಿದ್ದಲು ಬಳಸಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಸೊ ಇದು ಹೆಚ್ಚು ಎಫಿಷಿಯಂಟು, ಪರಿಸರಕ್ಕೂ ಸ್ವಲ್ಪ ಮಟ್ಟಿಗೆ ಉತ್ತಮ. ಆದರೆ ಪಾಯಿಂಟ್ ಏನಂದ್ರೆ ಇದನ್ನ ಮ್ಯಾನೇಜ್ ಮಾಡೋದು KEB ಅಲ್ಲ, ಬದಲಾಗಿ NTPC ಅಂದ್ರೆ ನ್ಯಾಷನಲ್ ಥರ್ಮಲ್ ಪವರ್ ಕಾರ್ಪೊರೇಷನ್. ಇದು ಬಹಳ ಮುಖ್ಯವಾದ ಪಾಯಿಂಟ್, ನೆನಪಿಟ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಟೇಬಲ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಕರ್ನಾಟಕದ ಪ್ರಮುಖ ಥರ್ಮಲ್ ಪವರ್ ಪ್ಲಾಂಟ್ಗಳ ಒಂದು ಸಣ್ಣ ಲಿಸ್ಟ್ ಇದು. ಕುಡುಗಿ ಪ್ಲಾಂಟ್ NTPC ಕೈಯಲ್ಲಿದ್ರೆ ನಮ್ಮ ರಾಯಚೂರಿನ RTPS ಮತ್ತು ಬಳ್ಳಾರಿಯ BTPS ಇವೆರಡನ್ನೂ KPCL ಅಂದ್ರೆ ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ನೋಡ್ಕೊಡುತ್ತೆ. ರಿವಿಷನ್ ಮಾಡೋಕೆ ಈ ಟೇಬಲ್ ತುಂಬಾನೇ ಯೂಸ್ ಆಗುತ್ತೆ. ಇಂಡಸ್ಟ್ರಿಯಲ್ ಇನ್ಫ್ರಾಸ್ಟ್ರಕ್ಚರ್ನಿಂದ ಈಗ ಒಂದು ಅದ್ಭುತವಾದ ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ವಿಚಾರಕ್ಕೆ ಹೋಗೋಣ ಬನ್ನಿ. ಮೇಘಾಲಯದ ಲಿವಿಂಗ್ ರೂಟ್ ಬ್ರಿಡ್ಜ್ಗಳು, ಅಂದ್ರೆ ಜೀವಂತ ಬೇರುಗಳ ಸೇತುವೆಗಳು. ವಾವ್! ಇವುಗಳ ಯುನೆಸ್ಕೋ ನಾಮಿನೇಷನ್, ಇವು ಎಲ್ಲೆಲ್ಲಿ ಕಂಡುಬರುತ್ತೆ ಮತ್ತೆ ಯಾವ ಬುಡಕಟ್ಟು ಜನಾಂಗದವರು ಇದರ ರಕ್ಷಕರು? ಈ ಬಗ್ಗೆ ಕೆಲವು ಹೇಳಿಕೆಗಳಿವೆ, ಅವುಗಳನ್ನ ಒಮ್ಮೆ ನೋಡೋಣ.
ಸರಿ, ಇದರ ಸರಿಯಾದ ಉತ್ತರ ಆಪ್ಷನ್ ಎ, ಅಂದ್ರೆ ಮೊದಲ ಮೂರು ಹೇಳಿಕೆಗಳು ಮಾತ್ರ ಸರಿ. ಯಾಕೆಂದ್ರೆ ಈ ಜೀವಂತ ಸೇತುವೆಗಳು ಮುಖ್ಯವಾಗಿ ಖಾಸಿ ಮತ್ತು ಜೈಂತಿಯ ಬೆಟ್ಟಗಳಲ್ಲಿ ಜಾಸ್ತಿ ಕಂಡುಬರುತ್ತೆ, ಗಾರೋ ಬೆಟ್ಟಗಳಲ್ಲಿ ಅಷ್ಟಾಗಿ ಇಲ್ಲ. ಅದಕ್ಕೆ ನಾಲ್ಕನೇ ಹೇಳಿಕೆ ತಪ್ಪು. ಇದರ ಜೊತೆಗೆ ಮೇಘಾಲಯದ ಬಗ್ಗೆ ಕೆಲವು ಎಕ್ಸ್ಟ್ರಾ ಪಾಯಿಂಟ್ಸ್. ಜಾನ್ವರಿ 21, 1972ರಲ್ಲಿ ಇದು ರಾಜ್ಯವಾಗಿ ರಚನೆಯಾಯಿತು. ರಾಜಧಾನಿ ಶಿಲ್ಲಾಂಗ್ ಮತ್ತೆ ಖಾಸಿ, ಜೈಂತಿಯಾ, ಗಾರೋ ಇಲ್ಲಿನ ಪ್ರಮುಖ ಬುಡಕಟ್ಟು ಜನಾಂಗಗಳು. ಈಗ ನಮ್ಮ ಗಮನ ಕೇರಳದ ಕಡೆಗೆ. ಅಲ್ಲಿನ ಅರಳಂ ವನ್ಯಜೀವಿ ಅಭಯಾರಣ್ಯವನ್ನ ಇತ್ತೀಚೆಗೆ ಚಿಟ್ಟೆ ಅಭಯಾರಣ್ಯ ಅಂತ ಘೋಷಣೆ ಮಾಡಿದ್ದಾರೆ. ಈ ಘೋಷಣೆಯ ಹಿಂದಿರುವ ಕಾನೂನು ಮತ್ತು ಆಡಳಿತಾತ್ಮಕ ವಿಚಾರಗಳ ಬಗ್ಗೆ ನಾಲ್ಕು ಹೇಳಿಕೆಗಳಿವೆ. ಅವನ್ನೊಮ್ಮೆ ಗಮನಿಸೋಣ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಕೊಟ್ಟಿರೋ ಎಲ್ಲಾ ನಾಲ್ಕು ಹೇಳಿಕೆಗಳು ಕರೆಕ್ಟ್. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ. ಇದು ಕೇರಳದ ಮೊದಲ ಚಿಟ್ಟೆ ಅಭಯಾರಣ್ಯ ಅನ್ನೋದು ಸರಿ, ರಾಜ್ಯ ವನ್ಯಜೀವಿ ಮಂಡಳಿ ರೆಕಮೆಂಡ್ ಮಾಡಿರೋದು ಸರಿ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ 1972ರ ಸೆಕ್ಷನ್ 18(1) ಪ್ರಕಾರ ನೋಟಿಫಿಕೇಶನ್ ಆಗಿರೋದು ಸರಿ, ಮತ್ತು ಇದನ್ನ 1984ರಲ್ಲೇ ವೈಲ್ಡ್ ಲೈಫ್ ಸ್ಯಾಂಚುರಿ ಅಂತ ಘೋಷಣೆ ಮಾಡಿದ್ದು ಕೂಡ ಸರಿ. ಎಲ್ಲವೂ ಪರ್ಫೆಕ್ಟ್. ಸರಿ, ಪರಿಸರ ಮತ್ತು ಸಂರಕ್ಷಣೆಯ ವಿಷಯಗಳಿಂದ ಈಗ ನಾವು ಟೆಕ್ನಾಲಜಿ ಮತ್ತು ಎಕಾನಮಿ ಕಡೆ ಹೋಗೋಣ. ಈ ಸೆಕ್ಷನ್ನಲ್ಲಿ ಇತ್ತೀಚಿನ ಕೆಲವೊಂದು ಪ್ರಮುಖ ಬೆಳವಣಿಗೆಗಳ ಬಗ್ಗೆ ಮಾತಾಡೋಣ. ಟೆಕ್ನಾಲಜಿ ಬಗ್ಗೆ ನಮ್ಮ ಐದನೇ ಪ್ರಶ್ನೆ. ಮೈಕ್ರೋಸಾಫ್ಟ್ ಕಂಪನಿ ಒಂದು ಹೊಸ ಎಐ ಚಿಪ್ ತಂದಿದೆ. ಅದರ ಹೆಸರು ಮಾಯಾ 200. ಇದರ ಮುಖ್ಯ ಉದ್ದೇಶ ಏನು? ಗೇಮಿಂಗಿಗ, ಮೊಬೈಲ್ ಫೋನ್ಗಳಿಗ, ಎಐ ಇನ್ಫರೆನ್ಸಿಂಗ ಅಥವಾ ಡೇಟಾ ಸ್ಟೋರೇಜ್ಗ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಎಐ ಇನ್ಫರೆನ್ಸ್. ಸಿಂಪಲ್ ಆಗಿ ಹೇಳಬೇಕಂದ್ರೆ, ದೊಡ್ಡ ದೊಡ್ಡ ಎಐ ಮಾಡೆಲ್ಗಳು ಕಲ್ತ ಮೇಲೆ ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುತ್ತವಲ್ಲ, ಆ ಪ್ರೊಸೆಸ್ಗೆ ಇನ್ಫರೆನ್ಸ್ ಅಂತಾರೆ. ಅದನ್ನ ಇನ್ನಷ್ಟು ಫಾಸ್ಟಾಗಿ, ಎಫಿಷಿಯೆಂಟಾಗಿ ಮಾಡೋಕೆ ಈ ಚಿಪ್ ಡಿಸೈನ್ ಮಾಡಿದ್ದಾರೆ. ಹಾಗೆ ಮೈಕ್ರೋಸಾಫ್ಟ್ ಬಗ್ಗೆ ಕೆಲವು ಬೇಸಿಕ್ ಫ್ಯಾಕ್ಟ್ಸ್. ಇದನ್ನ 1975ರಲ್ಲಿ ಬಿಲ್ ಗೇಟ್ಸ್ ಮತ್ತು ಪಾಲ್ ಆಲನ್ ಶುರು ಮಾಡಿದ್ದು. ಸದ್ಯದ ಸಿಇಒ ಸತ್ಯ ನಾದೆಲ್ಲ. ಮುಂದಿನ ಪ್ರಶ್ನೆ ಕೂಡ ಎಐ ಬಗ್ಗೆನೇ. ಭಾರತದ ಮೊಟ್ಟ ಮೊದಲ ಸ್ಪೆಷಲೈಸ್ಡ್ ಎಐ ಯೂನಿವರ್ಸಿಟಿಯನ್ನ ಆಂಧ್ರಪ್ರದೇಶದ ಅಮರಾವತಿಯಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದು ಯಾವ ಗ್ಲೋಬಲ್ ಟೆಕ್ ಕಂಪನಿಯ ಪಾರ್ಟ್ನರ್ಶಿಪ್ನಲ್ಲಿ ನಡೀತಾ ಇದೆ? ಗೂಗಲ್, ಮೈಕ್ರೋಸಾಫ್ಟ್, ಎನ್ವಿಡಿಯಾ ಅಥವಾ ಓಪನ್ ಎಐ? ಸರಿಯಾದ ಉತ್ತರ ಆಪ್ಷನ್ ಸಿ, ಎನ್ವಿಡಿಯಾ. ಹೌದು, ಆಂಧ್ರಪ್ರದೇಶ ಸರ್ಕಾರ ಎನ್ವಿಡಿಯಾ ಜೊತೆ ಸೇರಿ ಈ ಯೂನಿವರ್ಸಿಟಿಯನ್ನ ಸ್ಥಾಪನೆ ಮಾಡ್ತಾ ಇದೆ. ಇನ್ನು ಆಪ್ಷನ್ಸ್ನಲ್ಲಿದ್ದ ಬೇರೆ ಕಂಪನಿಗಳನ್ನ ನೋಡೋದಾದ್ರೆ, ಓಪನ್ ಎಐ ಅಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಚಾಟ್ ಜಿಪಿಟಿಯನ್ನ ಮಾಡಿದ್ದು. ಗೂಗಲ್ ತನ್ನ ಡೀಪ್ ಮೈಂಡ್ ಮೂಲಕ ಎಐ ರಿಸರ್ಚ್ನಲ್ಲಿ ಮುಂಚೂಣಿಯಲ್ಲಿದೆ. ಮೈಕ್ರೋಸಾಫ್ಟ್ ತನ್ನ ಎಲ್ಲಾ ಪ್ರಾಡಕ್ಟ್ಗಳಲ್ಲೂ ಎಐ ತರ್ತಾ ಇದೆ. ಒಟ್ನಲ್ಲಿ ಎಐ ಕ್ಷೇತ್ರದಲ್ಲಿ ದೊಡ್ಡ ಸ್ಪರ್ಧೆಯೇ ಇದೆ. ಈಗ ಬರೋಣ ಎಕಾನಮಿ ಕಡೆಗೆ. ಇದು 2025-26ರ ಆರ್ಥಿಕ ಸಮೀಕ್ಷೆಗೆ ಸಂಬಂಧಪಟ್ಟ ಒಂದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಭಾರತದ ಜಿಡಿಪಿ ಮತ್ತು ಜಿವಿಎ ಗ್ರೋತ್ ರೇಟ್ ಬಗ್ಗೆ, ಹಾಗೆ ಗ್ಲೋಬಲ್ ಲೆವೆಲ್ನಲ್ಲಿ ನಮ್ಮ ದೇಶದ ಸ್ಥಾನಮಾನದ ಬಗ್ಗೆ ಮೂರು ಹೇಳಿಕೆಗಳಿವೆ. ಇದರಲ್ಲಿ ಯಾವುದು ಸರಿ, ಯಾವುದು ತಪ್ಪು ಅಂತ ನೋಡೋಣ.
ಸರಿ, ಇದಕ್ಕೆ ಉತ್ತರ ಆಪ್ಷನ್ ಡಿ, ಅಂದ್ರೆ ಕೊಟ್ಟಿರೋ ಮೂರು ಹೇಳಿಕೆಗಳು ಕರೆಕ್ಟ್. ಇದರಲ್ಲೂ ಅತಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಭಾರತ ಸತತವಾಗಿ ನಾಲ್ಕನೇ ವರ್ಷವೂ ಜಗತ್ತಿನಲ್ಲೇ ಅತೀ ವೇಗವಾಗಿ ಬೆಳೀತಾ ಇರೋ ಪ್ರಮುಖ ಆರ್ಥಿಕತೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಮ್ಮ ಸರ್ವಿಸ್ ಸೆಕ್ಟರ್ ಮತ್ತು ಇಂಡಸ್ಟ್ರಿಯಲ್ ಸೆಕ್ಟರ್ ಬಲವಾಗಿರೋದು, ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹೆಚ್ಚು ಹೂಡಿಕೆ ಮಾಡ್ತಿರೋದು ಇದಕ್ಕೆ ಮುಖ್ಯ ಕಾರಣ. ವಿಕಸಿತ ಭಾರತ 2047 ಗುರಿಯನ್ನು ತಲುಪೋಕೆ ಇದು ಒಂದು ದೊಡ್ಡ ಹೆಜ್ಜೆ. ಸರಿ, ಈಗ ನಾವು ನಮ್ಮ ಕೊನೆಯ ಸೆಕ್ಷನ್ಗೆ ಬಂದಿದ್ದೇವೆ. ಇಲ್ಲಿ ಕೆಲವು ಇಂಪಾರ್ಟೆಂಟ್ ನ್ಯಾಷನಲ್ ಹೈಲೈಟ್ಸ್ಗಳನ್ನು ನೋಡೋಣ. 2026ರ ರಿಪಬ್ಲಿಕ್ ಡೇ ಪೆರೇಡ್ ರಿಸಲ್ಟ್ಸ್ ಬಗ್ಗೆ ಎರಡು ಹೇಳಿಕೆಗಳಿವೆ. ಒಂದು ಆರ್ಮಿ ಬಗ್ಗೆ, ಇನ್ನೊಂದು ಸಿಎಪಿಎಫ್ ಅಂದ್ರೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ವಿಭಾಗದ ಬಗ್ಗೆ. ಇವು ಸರಿನಾ ತಪ್ಪಾ ಅಂತ ಚೆಕ್ ಮಾಡೋಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಂದ್ರೆ ಎರಡೂ ಹೇಳಿಕೆಗಳು ಕರೆಕ್ಟ್. ಈ ಟೇಬಲ್ ನೋಡಿ, ಇದು 2026ರ ರಿಪಬ್ಲಿಕ್ ಡೇ ಅವಾರ್ಡ್ಸ್ನ ಕಂಪ್ಲೀಟ್ ಲಿಸ್ಟ್. ಇದರಲ್ಲಿ ರಾಜ್ಯಗಳ ಟ್ಯಾಬ್ಲೋ ವಿಭಾಗದಲ್ಲಿ ಮಹಾರಾಷ್ಟ್ರಕ್ಕೆ ಫಸ್ಟ್ ಪ್ರೈಸ್ ಬಂದಿದೆ. ಹಾಗೆ ಮೈಗವ್ ಪೋರ್ಟಲ್ನಲ್ಲಿ ಆನ್ಲೈನ್ ವೋಟಿಂಗ್ ಮೂಲಕ ಪಾಪ್ಯುಲರ್ ಚಾಯ್ಸ್ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಪರೀಕ್ಷೆ ದೃಷ್ಟಿಯಿಂದ ಈ ಲಿಸ್ಟ್ ಬಹಳ ಮುಖ್ಯ, ನೆನಪಲ್ಲಿಟ್ಕೊಳ್ಳಿ. ಹಾಗಾದ್ರೆ ನಮ್ಮ ಮುಖ್ಯ ಪ್ರಶ್ನೋತ್ತರಗಳು ಮುಗಿದುವು. ಈಗ ಒಂದು ಕ್ವಿಕ್ ರಿವಿಷನ್ ಮಾಡೋಣ. ಕಲಿತ ವಿಷಯಗಳು ಮತ್ತು ಕೆಲವು ಬೇರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಒಮ್ಮೆ ಫಾಸ್ಟ್ ಆಗಿ ನೋಡೋಣ. ಬನ್ನಿ ಶುರು ಮಾಡೋಣ. ಗ್ರಂಥಕುಟೀರ ಎಲ್ಲಿದೆ? ರಾಷ್ಟ್ರಪತಿ ಭವನ. ಈ ಸಾಕ್ಷಿ ಪೋರ್ಟಲ್ MPLADS funds monitor ಮಾಡೋಕೆ. ಗ್ರೀನ್ AI summit 2026 ದುಬೈನಲ್ಲಿ ನಡೀತು. ಟ್ರೀ ಲೇಡಿ ಅಂತ ಫೇಮಸ್ ಆಗಿರೋರು ಕೀರ್ತಿದಾ ಮೆಖಾನಿ. ಈ ಸಲದ ಕರ್ನಾಟಕ ರಿಪಬ್ಲಿಕ್ ಡೇ ಟ್ಯಾಬ್ಲೋ ಥೀಮ್ ಸಿರಿಧಾನ್ಯದಲ್ಲಿಂದ ಮೈಕ್ರೋಚಿಪ್ಗಳವರೆಗೆ. ಇಲಿಯಾಸ್ ಪಾಷಾ ಯಾವ ಆಟಗಾರ? ಫುಟ್ಬಾಲ್. ತೆಯ್ಯಂ ಕೇರಳದ ಒಂದು ನೃತ್ಯ ಪ್ರಕಾರ. ಇನ್ನು ಸುಭಾಷ್ ಚಂದ್ರ ಬೋಸ್ ಆಪದಾ ಪ್ರಬಂಧನ್ ಪುರಸ್ಕಾರ 2026 ಸಿಕ್ಕಿದ್ದು ಲೆಫ್ಟಿನೆಂಟ್ ಕರ್ನಲ್ ಸೀತಾ ಅಶೋಕ್ ಶೆಲ್ಕೆ ಅವರಿಗೆ. ಸರಿ, ಈ ದಿನದ ಚರ್ಚೆಯನ್ನ ಮುಗಿಸೋಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ಚಾಲೆಂಜಿಂಗ್ ಪ್ರಶ್ನೆ. ಟಿಎನ್ ಶೇಷನ್ ಇವರು ಯಾರು ಮತ್ತು ಭಾರತದ ಚುನಾವಣೆಗಳಲ್ಲಿ ಇವರ ಪಾತ್ರ ಎಂಥದ್ದು? ಇದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಉತ್ತರ ಕಂಡುಹಿಡಿಯಲು ಪ್ರಯತ್ನಿಸಿ. ಉತ್ತರಗಳನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಬಹುದು. ಈ ಚರ್ಚೆ ಉಪಯುಕ್ತ ಅನ್ಸಿದ್ರೆ ತಪ್ಪದೇ ಲೈಕ್ ಮಾಡಿ ಮತ್ತು ಬೇರೆ ಆಕಾಂಕ್ಷಿಗಳಿಗೂ ಶೇರ್ ಮಾಡಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ. ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.